ನೋಡೋಣ. ಒಂದು ಕರುಣಾಜನಕ ಕಥೆ ಇದು. ದಕ್ಷಿಣ ಕನ್ನಡದಲ್ಲಿ ಮಳೆಗೆ ಭಾರಿ ಅವಾಂತರ ಆಗಿದೆ. ದಕ್ಷಿಣ ಕನ್ನಡ ಭಾಗದಲ್ಲಿ ಉಳ್ಳಾಲದ ಎರಡು ಕಡೆ ಮನೆಗಳ ಮೇಲೆ ಗುಡ್ಡ ಕುಸಿದಿದೆ. ಪರಿಣಾಮ ಮೋಂಟೆ ಪದವು ಬಳಿ ಮನೆ ಮೇಲೆ ಗುಡ್ಡ ಕುಸಿದಿದೆ. ಮನೆಯೊಳಗೆ ಒಟ್ಟು 6 ಜನ ಸಿಗಾಕೊಂಡಿದ್ದಾರೆ. ಗುಡ್ಡ ಕುಸಿದು ಇಬ್ಬರು ಮಕ್ಕಳ ಜೊತೆ ತಾಯಿ ಸಿಗಾಕೊಂಡಿದ್ದಾರೆ ಮನೆಯೊಳಗೆ. ಇಬ್ಬರು ಮಕ್ಕಳ ಮೇಲೆ ಅಯ್ಯೋ ಕೈ ಇಟ್ಕೊಂಡಿದ್ದಾರಂತೆ ತಾಯಿ, ಅಂದ್ರೆ ಮಕ್ಕಳನ್ನ ಕಾಪಾಡ್ಕೊಳ್ಳೋಕೆ. ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಬಹಳ ಕರುಣಾಜನಕ ಘಟನೆ ಇದು. ಗುಡ್ಡ ಕುಸಿದಿದೆ, ಪಾಪ ಆಕೆ ಮಗುಗೆಲ್ಲಾದ್ರೂ ಏನಾದ್ರೂ ಆಗ್ಬಿಟ್ರೆ ಅಂತ ಮಗುವನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದಾಳೆ. ಬಟ್ ಏನಾಗ್ತಿದೆ, ಯಾಕೆ ತೆರವು ಕಾರ್ಯ ಆಗಿಲ್ಲ? ಬಹಳ ಜೋಪಾನವಾಗಿ ಮಾಡ್ಬೇಕಾಗಿದೆ. ಹಾಗಾಗಿ ಏಕಾಏಕಿ ಯಾವುದೇ ಒಂದು ಆಕ್ಷನ್ ಅನ್ನ ತಗೊಳ್ತಿಲ್ಲ ಅಂತ ಕಾಣುತ್ತಲ್ಲಿ. ನೋಡಿ, ಗುಡ್ಡ ಕುಸಿತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಆ ಭಾಗದಲ್ಲಿ. ಇಲ್ಲಿ ಮನೆ ಮೇಲೆ ಗುಡ್ಡ ಕುಸಿದ ಪರಿಣಾಮ ಮನೆಯೊಳಗೆ 6 ಜನ ಸಿಗಾಕೊಂಡಿದ್ದಾರೆ. ಅದರಲ್ಲಿ ತಾಯಿ ಮತ್ತು ಮಕ್ಕಳು ಕೂಡ ಇದ್ದಾರೆ. ಆ ಮಗುಗ್ ಏನು ಗೊತ್ತಾಗ್ತಾ ಇಲ್ಲ, ಅದು ಆಟ ಆಡ್ತಾ ಇದೆ ಪಾಪ. ತಾಯಿ ಇಲ್ಲ ಇಲ್ಲ ತಾಯಿ ಬದುಕಿದ್ದಾರೆ. ಇಲ್ಲ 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 ತಾಯಿ ಬದುಕಿದ್ದಾರೆ, ಬಟ್ ಅಸ್ವಸ್ಥರಾಗಿದ್ದಾರೋ ಇಲ್ಲ, ಅಂದ್ರೆ ಬ್ರೀತಿಂಗ್ ಇದೆ, ಅಸ್ವಸ್ಥರಾಗಿದ್ದಾರೋ ಮತ್ತೊಂದೋ ಗೊತ್ತಿಲ್ಲ. ಅದಕ್ಕೆ ಕಣ್ರಿ ತಾಯಿ ಅನ್ನೋದು. ಶಬಾ, ಮಕ್ಕಳನ್ನ ಬದುಕಿಸೋಕೆ ಕೈಯನ್ನ ಅಡ್ಡ ಹಿಡಿದಿದ್ದಾರೆ ತಾಯಿ. ಎಂಥವ್ರಿಗೂ ಕೂಡ ಸಂಕಟ ತರುತ್ತೆ ಈ ಘಟನೆ. ಕರಾವಳಿ ಭಾಗದಲ್ಲಿ ಮಳೆಯ ಪರಿಣಾಮ ಇವು ಎರಡು ಮಗು, ಎಸ್ ಈಗ ಇನ್ನೊಂದು ಗಮನಿಸ್ತಾ ಇದ್ದೀರಿ, ಎರಡು ಮಕ್ಕಳು ಮೇಲೂ ಕೂಡ ಆ ಗೋಡೆ, ಎಸ್ ಎರಡು ಮಕ್ಕಳು ಇಬ್ರು ಇದ್ದಾರೆ, ಅಮ್ಮ ಬದುಕಿದ್ದಾರೆ, ಬಟ್ ಅಸ್ವಸ್ಥರಾಗಿದ್ದಾರೆ. ಆಕೆ ಕೈಲಿ ಆಗ್ತಾ ಇಲ್ಲ, ಇನ್ನೇನು ಮೂವ್ ಮಾಡಕ್ ಆಗ್ತಾ ಇಲ್ಲ. ಎಸ್ ಯಾಕೆ ನನ್ಗೆ ಅದೇ ಪ್ರಶ್ನೆ ಬರ್ತಾ ಇದ್ದಿದ್ದು, ಯಾಕೆ ರಕ್ಷಣಾ ಕಾರ್ಯಾಚರಣೆ ಇಷ್ಟೊಂದು ತಡ ಮಾಡ್ತಾ ಇದ್ದಾರೆ ಅಂದ್ರೆ, ಸ್ವಲ್ಪ ಯಾಮಾರಿದ್ರು ಕೂಡ ಮಕ್ಕಳ ಮೇಲೆ ಅದು ಪೂರ್ತಿ ಬೀಳತ್ತೆ ಗೋಡೆ ಅಂತ ಪರಿಸ್ಥಿತಿ ಇದೆ. ಬಹಳ ಜೋಪಾನವಾಗಿ, ಬಹಳ ಜೋಪಾನವಾಗಿ ಇದೀಗ ಈ ರಕ್ಷಣಾ ಕಾರ್ಯಕ್ಕೆ ಮುಂದಾಗಬೇಕಾಗಿದೆ. ಯಪ್ಪ, ಇನ್ನೂ ಈ ಕಣ್ಣಲ್ಲಿ ಏನೇನು ನೋಡಬೇಕು ನಿಜವಾಗಿಯೂ. ಮಂಗಳೂರಿನಲ್ಲಿ ಮಳೆ ಬಂದಂತಹ ಪರಿಣಾಮ ತಾಯಿಯ ಪರಿಸ್ಥಿತಿ ನೋಡಿ.
ಗಿಡ ಉಂಟ್ರ ಹಾರೆತ್ತು ಇಲ್ಲಿ ಓದೋಡು ಗಿಡ ಗಿಡ ಉಂಟ್ರ ಎತ್ತಿಲ್ಲ ಓದೋಡು ಮೊಬೈಲ್ ಈ ಸೈಡ್ ಗಿಡ ಕೈ ಅದು ಬನ್ನಿ ಇದಕ್ಕೆ ಗಿಡ ಗಿಡ ಉಂಟ್ರ ಹಾರೆತ್ತು ಇಲ್ಲಿ ಓದೋಡು ಗಿಡ ಗಿಡ ಉಂಟ್ರ ಎತ್ತಿಲ್ಲ ಓದೋಡು ಮೊಬೈಲ್.
ಈ ಸೈಡ್ಲ ಗಿಡ ಕೈ ಕಾಣ್ಮ.
ಓಕೆ, ನಿಜಕ್ಕೂ ಕರುಣಾಜನಕ ಕಥೆ ಇದು. ಗುಡ್ಡ ಮನೆ ಮೇಲೆ ಬಿದ್ದಿದೆ, ಮನೆಯೊಳಗೆ ಒಟ್ಟು 6 ಜನ ಸಿಗಾಕೊಂಡಿದ್ದಾರೆ. ಮನೆಯ ಗೋಡೆ ಕುಸಿದು ಬಿದ್ದಿದೆ. ಆ ಸಂದರ್ಭದಲ್ಲಿ ಇವ್ರುಗಳು ಏನ್ ಮಾಡ್ತಾ ಇದ್ರೋ ಏನೋ ಗೊತ್ತಿಲ್ಲ, ಅಥವಾ ಮಲಗಿದ್ರೋ ಏನೋ. ತಾಯಿ 2 ಮಕ್ಕಳನ್ನ ಮಲಗಿಸ್ಕೊಂಡು ಮಲಗಿದ್ದಾಳೆ, ಗೋಡೆ ಏಕಾಏಕಿ ಬಿದ್ದಿದೆ, ತಾಯಿ ಮೇಲೆ ಗೋಡೆ ಬಿದ್ದಿದೆ. ಬಟ್ ಆಕೆ ನೋಡಿ, ನನಗೆ ಏನಾದ್ರೂ ಪರವಾಗಿಲ್ಲ, ನನ್ನ ಮಕ್ಕಳು ಬದುಕೋಬೇಕು, ಅದಕ್ಕೆ ಅಲ್ವಾ ತಾಯಿ ಅನ್ನೋದು ಅಂತ ಪರಿಸ್ಥಿತಿಯಲ್ಲಿ. ಬಟ್ ಈಗ ಅದನ್ನ ರೆಸ್ಕ್ಯೂ ಮಾಡೋದು ಕೂಡ ಸಿಕ್ಕಾಪಟ್ಟೆ ಚಾಲೆಂಜಿಂಗೇ, ತುಂಬಾ ಚಾಲೆಂಜಿಂಗ್ ಇದೆ. ಚೂರು ಹೆಚ್ಚು ಕಡಿಮೆ ಆದ್ರೂ ಮಕ್ಳ ಮೇಲೆ ಗೋಡೆ ಬೀಳುತ್ತೆ, ಆಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ.
ಗಿಡ ಉಂಟ್ರಾ ಎತ್ತಿದ್ಲ ಓದೋಡ ಮೊಬೈಲ್ ಈ ಸೈಡ್ಲ ಗಿಡ ಕೈ ಕಾಣ್ಮ.
ಎಸ್, ನಾವು ಮಂಗಳೂರಿನ ಸುದ್ದಿನೇ ಮಾತಾಡ್ತಾ ಇದ್ವಿ. ಈ ಧರ್ಮದ ನಡುವೆ ಕೊಲೆಗಳಾಗ್ತಾ ಇದೆಯಲ್ಲ ಅಂತ ಗೆಸ್ಟ್ಗಳನ್ನ ಕರೆಸಿ ಈಗ ಈ ಸುದ್ದಿನ ಓದೋಂಗಾಗಿದೆ. ಎಸ್, ನಾನು ನಿಮ್ಮನ್ನ ಇದೇ ವಿಚಾರವಾಗಿ ಮಾತಾಡಿಸ್ತೀನಿ ರಘುವರೇ.
ಇಲ್ಲ, ನಂಗೆ ನಿಜವಾಗ್ಲೂ ಕರುಳು ಇಲ್ಲ.
ಭಾರಿ ದುಃಖ ಆಗುತ್ತೆ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಏನ್ ಪ್ರಶ್ನೆ ಕೇಳಿ ನಿಮ್ಗೆ ಅಂತನೂ ನನಗೆ ಗೊತ್ತಾಗ್ತಿಲ್ಲ ಈ ಸಂದರ್ಭದಲ್ಲಿ.
ಅಲ್ಲ, ಪ್ರಶ್ನೆ ಅಲ್ಲ, ನಾವು ಉತ್ತರ ಇದು ನಮಗೆ ಎಮೋಷನಲ್.
ನೋ ವರ್ಡ್ಸ್ ಇವಾಗ, ನೋ ವರ್ಡ್ಸ್ ನಿಜಕ್ಕೂ.
ಯಾಕೆಂದ್ರೆ ನೋಡಿ, ಆ ತಾಯಿ ಆದವರು ಹೇಗೆ ಆ ಮಗುನ.
ತಾಯಿನೇ ಹಾಗಲ್ವಾ, ನನ್ಗೇನಾದ್ರೂ ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದಲ್ವಾ. ಅದಕ್ಕೆ ಒಂದು ನೇರ ನಿದರ್ಶನ. ಇಲ್ಲಿ ತನಕ ಓದ್ತಾ ಇದ್ವಿ, ಕೇಳ್ತಾ ಇದ್ವಿ, ನಮ್ಮ ಮನೇಲಿ ನಮ್ಮ ಅಮ್ಮಂದ್ರು ನಮಗೆ ಹೇಗೆ ಸಾಕಿದ್ರು, ಹೇಗೆ ಕಷ್ಟಪಟ್ಟು ನೋಡ್ಕೊಂಡ್ರು ಅನ್ನೋದು ಗೊತ್ತಿತ್ತು. ಬಟ್ ಇದು ನೋಡ್ರಿ, ಇದು ಹಾ ಅಲ್ವಾ?
Why it's called mother?
ಶೇ ಛೇ, ಈಗ ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಏಕಾಏಕಿ ಅವ್ರನ್ನ ಹೊರಗೆ ಎಳೆಯಕ್ ಆಗ್ತಾ ಇಲ್ಲ ಈಗ, ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿದೆ ಅದು.
ಇಲ್ಲ, ಅದು ಗೊತ್ತಿಲ್ಲ ಅದು.
ಅಲ್ಲ, ಇದು ಮನೆ ಒಳಗಡೆ ಅನ್ಸುತ್ತೆ ಮೇಡಮ್, ಫ್ಯಾನ್ ಕಾಣಿಸ್ತಾ ಇದೆ ನೋಡಿ ಮೇಲೆ.
ಮನೆ ಒಳಗ್ ಗೋಡೆ ಮನೆ ಮೇಲೆ
ಹಾಂ, ಎಸ್,
ಅಲ್ಲ, ಗೋಡೆ ಕುಸಿದಿದೆ.
ಬಿದ್ದಿದೆ, ಮನೆ ಗೋಡೆ ಮನೆ ಒಳಗಿದ್ದವ್ರ ಮೇಲೆ ಬಿದ್ದಿದೆ, ಗುಡ್ಡ ಮನೆ ಮೇಲೆ ಕುಸ್ದಿದೆ, ಬಿದ್ದಿದೆ.
ಅಲ್ಲ ಅಲ್ಲ, ಬೆಟ್ಟ ಏನೋ ಕುಸ್ತಿದೆ ಅಂತ ಹೇಳ್ತಿದ್ದಾರೆ. ಹಾಂ, ಹೌದು. ಅಲ್ಲ, ಮಣ್ಣೇನಾದರೂ ಮೇಲ್ ಬರುತ್ತಾ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡ್ತಿರ್ಬೋದು.
ಏನಾಗಿದೆ ಅನ್ನೋದು, ಫ್ಯಾನ್ ಎಲ್ಲವೂ ಮುರ್ಕೊಂಡು ಕೆಳಗೆ ಬಿದ್ದಿದೆ ನೋಡಿ ಅಲ್ಲಿ.
ಮೋಸ್ಟ್ಲಿ ಇದು ಹಳೆ ಒಂದೇ ವಿಡಿಯೋ ರಿಪೀಟ್ ಆಗ್ತಾ ಇದೆ. ಮೋಸ್ಟ್ಲಿ ರೆಸ್ಕ್ಯೂ ಟೀಮ್ ಬರಬೇಕು. ರೆಸ್ಕ್ಯೂ ಟೀಮು
ಅಂದ್ರೆ ಹಳೆ ವಿಡಿಯೋ ಅಂದ್ರೆ ಈಗಿಂದು ಸರ್ ಅದು.
ಅಲ್ಲಲ್ಲ, ಹಳೆ ವಿಡಿಯೋ ಅಂದರೆ ರೆಕಾರ್ಡೆಡ್ ವಿಡಿಯೋ ಅದು.
ಹಾ, ರೆಕಾರ್ಡೆಡ್ ವಿಡಿಯೋ. ಹಾ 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 ಈಗ ಆಮೇಲೆ ಏನಾಗಿದೆ ಅಂತ ಗೊತ್ತಾಗಿಲ್ಲ.
ರೆಕಾರ್ಡೆಡ್ ವಿಡಿಯೋ ಅದು ರಿಪೀಟ್ ಆಗ್ತಾ ಇದೆ. ಸೊ ಗೊತ್ತಾಗಿಲ್ಲ.
ಬಟ್ ಆ ಪರಿಸ್ಥಿತಿ ನೋಡಿ ಹೇಗಿದೆ. ಆಕೆಗೆ ನಾನು ಏನ್ ಆಗ್ತೀನಿ ಅನ್ನೋದ್ರ ಅರಿವಿಲ್ಲ, ಬಟ್ ಮಕ್ಳನ್ನ ಮಾತ್ರ ಎರಡೂ ಕೈಯಲ್ಲಿ ತಬ್ಬಿಡ್ಕೊಂಡಿರೋದು ನೋಡಿ ಅಲ್ಲಿ.
ಲಿಪ್ ಸಿಂಕ್ ಆಗ್ತಾ ಇದೆ.
ಇಲ್ಲಿ ಬದುಕಿದ್ದಾರೆ, ಅಮ್ಮ ಬದುಕಿದ್ದಾರೆ, ಬಟ್ ಅಸ್ವಸ್ಥರಾಗಿದ್ದಾರೆ.
ಬದುಕಿದ್ದಾರೆ, ಬಟ್ ಅಸ್ವಸ್ಥರಾಗಿ ಸುಸ್ತಾಗಿದ್ದಾರೆ.
ಪಾಪ ಆ ಮಗುಗೆ ಏನೂ ಗೊತ್ತಾಗ್ತಿಲ್ಲ. ಅದೇನು ಹಬ್ಬ ಬಂದ್ರೆ ಒಂದೊಂದುವರೆ ವರ್ಷದ ಮಗು ಅಂತ ಕಾಣುತ್ತೆ, ಏನೂ ಗೊತ್ತಾಗ್ತಿಲ್ಲ, ಅದ್ರ ಪಾಡಿಗೆ ಅದು ಆಟ ಆಡ್ತಾ ಇದೆ.
ಇನ್ನೊಂದು ಮಗು ನೋಡಿ ಪಾಪ.
ಇನ್ನೊಂದು ಅದ್ರ ಮೈ ಮೇಲೆ ಏನೋ ಬಿದ್ದಿದೆ, ಅದು ನಿದ್ರೆ ಪರಿಸ್ಥಿತಿಲಿ ಇದ್ದಂಗಿದೆ.